ನಮ್ಮ ಊರು ರಿಯಲ್ ಬಿಸ್ನೆಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಗೆಳೆಯರೇ. ಇವತ್ತು ನಾವು ತಿಳಿಯೋಣ ಒಂದು botbro ಬಗ್ಗೆ ಸ್ವಲ್ಪ ನಾಲೆಜ್, ಹಾಗೆ ARBITRAGE ಬಗ್ಗೆ ಸ್ವಲ್ಪ ಡೀಟೇಲ್ಸು. ತುಂಬ ಜನರಿಗೆ ಇನ್ನೂ ಕೆಲವೊಂದು ಡೌಟ್ಸ್ ಇದೆ. ಏನಾಯಿತು botbro, ಏನಾಯಿತು, ಇದು ಯಾಕೆ ARBITRAGE, ಯಾತಕ್ಕೋಸ್ಕರ ಮತ್ತೆ ಇವಾಗ ಕ್ರಾಸ್ ಮಾರ್ಕೆಟು, ಇದೆಲ್ಲ ಯಾಕೆ ಏನು ಅಂತ ಕೆಲವೊಂದು ಕ್ವಶನ್ ಇದೆ. ಎಲ್ರಿಗೂ ಒಂದು ಒಳ್ಳೆಯ ಆನ್ಸರ್ ಅಥವಾ ಒಂದು ಕ್ಲಿಯರ್ ಆಗಿರುವಂತಹ ಮಾಹಿತಿ ಇನ್ನೂ ಯಾರಿಗೂ ಸಿಕ್ಕಿಲ್ಲ ಅನಿಸುತ್ತೆ. ಅಂದರೆ ಲೀಡರ್ಸ್, ಟಾಪ್ ಲೀಡರ್ಸ್ಗೆಲ್ಲ ಒಂದು ಡೀಟೇಲ್ಸ್ ಸಿಗ್ತಾ ಇರುತ್ತೆ, ಝೂಮ್ ಮೀಟಿಂಗ್ ಆಗ್ತಾ ಇರುತ್ತೆ. ಇನ್ನು ಕ್ಲಿಯರ್ ಆಗಿ ಒಂದು ಅಪ್ಡೇಟ್ ಆಗುವವರೆಗೂ ಎಲ್ರಿಗೂ ಒಂದು ಒಂದು ಚಿಕ್ಕ ಚಿಕ್ಕ ಟೀಮ್ ಇದ್ದು ಕೂಡ ಅವರಿಗೂ ಕೂಡ ಒಂದು ಮಾಹಿತಿ ಸಿ ಸಿಗೋದಿಲ್ಲ ಸದ್ಯಕ್ಕೆ. ಯಾಕಂದರೆ ಎಲ್ಲ ಅಪ್ಡೇಟ್ ಕ್ಲಿಯರ್ ಆದಮೇಲೆ ನಮ್ಮ ಲೀಡರ್ಸ್ ಒಂದು ಝೂಮ್ ಮೀಟಿಂಗ್ ಮಾಡಿ ಎಲ್ರಿಗೂ ಇನ್ಫಾರ್ಮೇಷನ್ ಕೊಡ್ತಾರೆ. ಬಟ್ ಇವಾಗ ಸದ್ಯಕ್ಕೆ ಟಾಪ್ ಲೀಡರ್ಸರಿಗೆ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ, ಯಾವುದೇ ಚಿಂತೆ ಇಲ್ಲ, ಯಾವುದೇ ಭಯವಿಲ್ಲ. ಯಾಕಂದರೆ ನಮ್ಮ ಬಿಸ್ನೆಸ್ ಇಬ್ಬರು botalpha ಏನಿದೆ ಅದು ಯಾವ ರೀತಿ ಒಂದು ಸಿಸ್ಟಮ್ ರನ್ ಆಗ್ತಾಯಿತ್ತೋ ಅದೇ ರೀತಿ ರನ್ ಆಗ್ತಾ ಇದೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಆದರೂ ನೆಕ್ಸ್ಟ್ ಇವಾಗ ಬರುವಂತಹ ಇವರದೇ ಒಂದು ಪ್ಲ್ಯಾನು ARBITRAGE ಅದಕ್ಕೆಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈ botalpha botbro ಏನು ಫಾರೆಕ್ಸ್ ಟ್ರೇಡಿಂಗ್ ಇತ್ತು ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆ ಪ್ರಾಬ್ಲಮ್ ಆದರೂ ಕೂಡ ನಮ್ಮ ಸಿ ಒ lavish Chaudhary ಅವರು ಯಾವುದೇ ಒಂದು ಯಾವುದೇ ಒಂದು ಹಂತದಲ್ಲಿ ಕೂಡ ಯಾರನ್ನು ಬಿಟ್ಟುಕೊಟ್ಟಿಲ್ಲ. ಈ ಯಾವುದೇ ಪ್ರಾಬ್ಲಮ್ ಆದರೂ ಕೂಡ ಅವರು ತನ್ನ ಏನು ಅಫಿಲಿಯೇಟ್ ಮಾಡ್ತಾ ಇದ್ದಾರೆ, ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಜನಗಳು, ಸೊ ಆ ಇನ್ವೆಸ್ಟ್ಮೆಂಟನ್ನ ಯಾರಿಗೂ ಯಾವುದೇ ಲಾಸ್ ಆಗದೆ ಹಾಗೆ ಮತ್ತೊಂದು ಪ್ಲ್ಯಾನಿಂಗ್ಗೆ ಶಿಫ್ಟ್ ಮಾಡಿದರು. ಸೊ ಆ ಪ್ಲ್ಯಾನಿಂಗಿಂದ ಆ ಪ್ಲ್ಯಾನಿಂಗ್ ಮತ್ತೆ ಇವಾಗ ಜನ್ರೇಟ್ ಆಗುತ್ತೆ, ಮತ್ತೆ ಅದು ಪಬ್ಲಿಸಿಟಿ ಆಗುತ್ತೆ. botalpha ಗೊತ್ತು, botbro ಗೊತ್ತು ನಿಮಗೆ. ಲಾಸ್ಟ್ ಫೈವ್ ಸಿಕ್ಸ್ ಇಯರಿಂದ ಯಾರಿಗೂ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಕ್ಲಿಯರಾಗಿ ಇನ್ಕಮ್ ಕೊಡ್ತಾ ಇತ್ತು. ಎವ್ರಿ ಮಂತ್ ಸಿಕ್ಸ್ತ್ಗೆ ಎಲ್ಲರೂ ಇನ್ಕಮ್ ಪಡಿತಾ ಇದ್ದರು. ತುಂಬ ಜನರು ಹಣ ಇಲ್ಲಿ ಫೋರ್ ಎಕ್ಸ್ ಫೈವ್ ಎಕ್ಸ್ ಆಗಿದೆ ಸ್ಟಾರ್ಟಿಂಗ್ ಜಾಯ್ನ್ ಆದವರು. ರೀಸೆಂಟಾಗಿ ಜಾಯ್ನ್ ಆದವರಿಗೆ ಸ್ವಲ್ಪ ಡೌಟ್ಸ್ ಇದೆ, ಯಾಕಂದರೆ ಅವರಿಗೆ ಇನ್ನೂ ಮಾಹಿತಿ ಗೊತ್ತಿಲ್ಲ ಕ್ಲಿಯರಾಗಿ. ಜಾಯಿನ್ ಮಾಡುವಾಗ ಹೇಳಿದರು ಮುಂದೆ ಬರುತ್ತೆ ಅಂತ. ಸೊ ಇವಾಗ ನೋಡಿದರೆ ಕೆಲವೊಂದು ಅಪ್ಡೇಟ್ಸು ಟ್ರಾನ್ಸ್ಫರ್ ಎಲ್ಲ ಕೇಳಿದಾಗ ನಾರ್ಮಲಿ ಎಲ್ಲ ಎಮ್ ಎಲ್ ಎಮ್ ಬಿಸ್ನೆಸ್ಸು ಕೂಡ ಇದೇ ರೀತಿ ಸ್ಟಾರ್ಟಿಂಗ್ ಹೇಳ್ತಾರೆ, ಲಾಸ್ಟಿಗೆ ನಮಗೆ ಲಾಸ್ ಆಗೋದಂತೂ ಪಕ್ಕ ಅಂತ ತಿಳ್ಕೊಳ್ತಾರೆ. ಸೊ ಆ ಭಯ ಇವಾಗ ಬೇಡ, ಯಾಕಂದರೆ ನಾವು ಇವಾಗ ಇನ್ವೆಸ್ಟ್ ಮಾಡಿರುವಂಥ ಪ್ಲ್ಯಾಟ್ಫಾರ್ಮ್ ಅಷ್ಟು ಒಂದು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಆಗಿರುವಂಥ, ಹಂಡ್ರೆಡ್ ಪರ್ಸೆಂಟ್ ನಮಗೆ ಪ್ರಾಫಿಟೇಬಲ್ ಆಗಿರುವಂಥನೇ ಒಂದು ಪ್ಲ್ಯಾಟ್ಫಾರ್ಮ್. ಯಾಕಂದರೆ ಇದರಲ್ಲಿ ಯಾರು ಇದರ ಒಂದು ಸಿ ಒ ಯಾರು, ಇದನ್ನು ಯಾರು ರೆಡಿ ಮಾಡಿದರು, ಅದು ಮೈನ್ ಇಂಪಾರ್ಟೆಂಟ್. ನಮ್ಮ ಇಂಡಿಯನ್ ಆದಂತಹ ಒಬ್ಬ Lavish Chaudhary crypto currency business person ಆಗಿದ್ದಾರೆ ಇವರು. ಇವರ ಬಗ್ಗೆ ಗೂಗಲಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು, ಟಾಪ್ ಸಿಕ್ಸಲ್ಲಿ ಬರುವಂಥ ಒಬ್ಬ ವ್ಯಕ್ತಿ ಇವರು. ಸೊ ಇಂಥ ಒಂದು ವಿಶೇಷ ವ್ಯಕ್ತಿ ಆಗಿರುವಂಥ ಇವರು ಮಾಡಿರುವಂಥ ಬಿಸ್ನೆಸ್ ಕೂಡ ಅಷ್ಟೇ ನಮಗೆ ಸ್ಟ್ರಾಂಗ್ ಆಗಿರುತ್ತೆ. ಒಂದು ವಿಡಿಯೋ ಕೂಡ ಹಾಕಿದ್ದಾರೆ ಲೈವ್ ಆಗಿ. ಯಾವ ಒಬ್ಬ ವ್ಯಕ್ತಿ ಕೂಡ ಎಮ್ ಎಲ್ ಎಮ್ ಬಿಸ್ನೆಸ್ ಮಾಡಿ ಕೊನೆಗೆ ಕೈ ಕೊಟ್ಟು ಹೋಗೋವರೇ ತುಂಬ ಇರ್ತಾರೆ. ಸೊ ಯಾಕಂದರೆ ಅಷ್ಟೊಂದು ಪ್ರಾಫಿಟ್ ಅವರಿಗೆ ಬಂದಿರುತ್ತೆ. ಅದರಲ್ಲಿ ಒಂದು ಅಫಿಲಿಯೇಟ್ ಮಾರ್ಕೆಟ್ ಅಂತ ತಿಳ್ಕೊಬೋದು. ಒಂದು ಲೀಡರ್ಸ್ ಅಥವಾ ಟಾಪ್ ಲೀಡರ್ಸ್ ಎಷ್ಟೊಂದು ಪ್ರಾಫಿಟ್ ಆಗಿ ಮಾಡ್ತಾರೆ ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ಇದರ ಒಂದು ರೆಡಿ ಮಾಡಿರುವಂಥ ವ್ಯಕ್ತಿಗೆ ಎಷ್ಟು ಪ್ರಾಫಿಟ್ ಆಗಿರ್ಬೋದು ನೀವು ಅನ್ಕೋ ಅನ್ಕೋಬೋದು. ಬಟ್ ಆದರೂ ಇವಾಗ ಏನಾದರೂ ಒಂದು ಇಶ್ಯೂ ಆಯಿತು ಅಂದರೆ ಕೂಡ ಯಾವುದೇ ಒಂದು ಪ್ರಾಬ್ಲಮ್ ಕೊಡದೆ ನಮಗೆ ಲೈವ್ ಆಗಿ ಬಂದು ನಿಮಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ, ನೀವು ಇನ್ವೆಸ್ಟ್ ಮಾಡಿರುವಂಥ ಒಂದು ರುಪೀಸ್ ಕೂಡ ಏನು ಪ್ರಾಬ್ಲಮ್ ಆಗೋ ಆಗೋದಿಲ್ಲ, ನಿಮ್ಮ ಮನೆ ಮನೆಗೆ ಕೂಡ ನಾನು ತಲುಪಿಸ್ತೀನಿ ಅಂತ ಒಂದು ಲೈವ್ ಆಗಿ ಹೇಳುವಂಥ ಒಬ್ಬ ವ್ಯಕ್ತಿ ಯಾರೂ ಇಲ್ಲ. ನಾನು ಕೂಡ ಯಾರೂ ನೋಡಿಲ್ಲ ಇಲ್ಲಿವರೆಗೂ. ಸೊ ಅಂಥ ಒಬ್ಬ ಬಿಸ್ನೆಸ್, ಅಂತಹ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾವಿದ್ದೀವಿ ಅಂತ ಹೇಳೋಕ್ಕೆ ನಮಗೆ ಖುಷಿ ಪಡೆಯುತ್ತೀವಿ ನಾವು. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಯಾವುದೇ ಇವಾಗ ನಿಮ್ಮನ್ನು ಮೋಟಿವೇಶನ್ ಮಾಡುವಂಥ ಒಂದು ಮಾತಲ್ಲ, ಅಥವಾ ಮೋಟಿವೇಶನ್ ಮಾಡೋಕ್ಕೆ ಬರ್ತಾ ಇಲ್ಲ. ಏನು ರಿಯಾಲಿಟಿ ಇದೆ ಆ ರಿಯಾಲಿಟಿನ ನಿಮಗೆ ಹೇಳ್ತಾ ಇದ್ದೀವಿ. ಯಾಕಂದರೆ ಲೀಡರ್ಸ್ ಅನ್ನೋದು ಯಾರಿಗೂ ಸಿಗಲ್ಲ. ಯಾಕಂದರೆ ಒಂದು ಟಾಪ್ ಲೀಡರ್ಸ್ ಅಥವಾ ಒಬ್ಬ ಸಿ ಒ ನಮಗೆ ನಾರ್ಮಲಾಗಿ ಯಾರಿಗೂ ಸಿಗಲ್ಲ. ಬಟ್ ನಮಗೆ ಡೈರೆಕ್ಟ್ ಟಚ್ ಇರುತ್ತೆ, ಡೈರೆಕ್ಟ್ ಮಾತಾಡ್ತಾ ಇರ್ತಾರೆ ಇವರು. ನಮ್ಮ ಉಡುಪಿ ಟೀಮ್ ಆಗಲಿ ಎಲ್ಲರೂ ಹೋಗಿ ಅಲ್ಲಿ ಮಾತಾಡಿ ಅವ್ರ ಜೊತೆ ಕಾಲ ಕಳೆದು ಬಂದಿರ್ತಾರೆ. ಯಾಕಂದರೆ ಎಲ್ಲ ವಿಷಯ ತಿಳ್ಕೊಂಡು ಎಲ್ಲೆಲ್ಲೋ ಒಂದು ರೂಮರ್ಸಿಂದ ಬರುವಂಥ ಮಾತಲ್ಲ, ಯಾವುದೊಂದು ವೀಡಿಯೋ ನೋಡಿ ತಿಳ್ಕೊಳ್ಳುವಂಥ ಮಾತಲ್ಲ, ಅಥವಾ ಯಾವುದೇ ಒಂದು ಪಬ್ಲಿಸಿಟಿ ಆಗಿರುವಂಥ ವಿಷಯ ಅಲ್ಲ. ಡೈರೆಕ್ಟ್ ಅವರ ಬಾಯಿಂದ ಬಂದಿರುವಂತಹ ಮಾತು. ಅವರ ವಿಡಿಯೋ ಕ್ಲಿಪ್ ಕೂಡ ನಿಮಗೆ ಹಾಕ್ತೀನಿ ಅವ್ರದ್ದು ನೋಡಿ ಬೇಕಾದರೆ.
और सारे लीडर्स इतनी मजबूती के साथ खड़े हैं। मैं बस आप लोगों से एक बात कहना चाहता हूं कि मेरी लाइफ में एक बार सेटबैक मुझे दो हज़ार ग्यारह ग्यारह बारह में लगा, उसके बाद एक दो हज़ार उन्नीस में लगा, लेकिन एक एक व्यक्ति, एक एक यूजर के घर उसके पैसे पहुंचे। आज भी सभी लोगों से एक कमिटमेंट करता हूं कि आप लोगों को किसी भी सिचुएशन में लॉस तो मैं नहीं होने दूंगा। एक एक व्यक्ति के घर पैसे पहुंचेंगे, एक एक यूजर के घर पैसे पहुंचेंगे, लेकिन अगर साथ चल के, साथ मिलके इतिहास रचने के लिए अगर साथ मिलके थोड़ी सी कोशिश कर ली और थोड़े सा थोड़ा सा साथ दे दिया, तो जो इतिहास अब तक हमने नहीं भी बनाया होगा उससे बड़ा इतिहास बनाएंगे, उससे बड़े। सारे इन्वेस्टर से कमिटमेंट है, आप लोगों का एक रुपये भी खराब नहीं होगा। जो भी चीजें हुई हैं, ब्लॉक हुई हैं, स्टक हुई हैं, वो हुई हैं, वो कंपनी अपना आप मैनेज कर लेगी। सारे इन्वेस्टर, दस इन्वेस्टर मिलके, पांच इन्वेस्टर मिलके, बीस इन्वेस्टर मिलके आप दुबई आइए, मैं आप लोगों को लैंड का, जमीन का एस पी ए साइन कर देता हूँ। दुबई में एस पी ए साइन होने का मतलब है वो जमीन आपकी, आप उसको बेच सकते हैं, कुछ भी कर सकते हैं। आपको आपका एक करोड़ बनता है, दो करोड़ बनता है, पचास लाख बनता है, दस लाख रुपए बनते हैं, उसका मैं प्रॉपर एस पी ए साइन कर दूंगा, तो मेरा एक एक इन्वेस्टर सेफ रहेगा।
ನೋಡಿ, ಈ ವ್ಯಕ್ತಿ ಯಾವ ರೀತಿ ನಮಗೆ ಒಂದು ಭರವಸೆ ಕೊಡ್ತಾ ಇದ್ದಾರೆ ಅಂತ ನೀವೇ ಇಲ್ಲಿ ಊಹಿಸ್ಬೋದು. ಯಾಕಂದರೆ ನಾವು ಇನ್ವೆಸ್ಟ್ ಮಾಡಿರುವಂಥ ಹಣ, ನಾವೊಂದು ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿರುವಂಥ ಹಣ ಆಗಿರುತ್ತೆ. ಯಾರ ಯಾರೇ ಆಗಲಿ, ಅದು ಫಿಫ್ಟಿ ತೌಸಂಡ್ ಆಗಲಿ, ಒನ್ ಲ್ಯಾಕ್ ಆಗಲಿ, ಆ ಒಂದು ಒನ್ ಲ್ಯಾಕ್ ಮಾಡಬೇಕಾದ್ರೆ ತುಂಬಾ ಇವರು ಕಷ್ಟಪಟ್ಟಿರ್ ಪಟ್ಟಿರ್ತಾರೆ. ಅದು ಅಂಥ ವ್ಯಕ್ತಿಗೆ ಗೊತ್ತು, ಆ ಅಂಥ ಕಷ್ಟಪಟ್ಟು ಬಂದಿರೋಂಥ ವ್ಯಕ್ತಿ ಆಗಿರ್ತಾರೆ ಅವರು ಕೂಡ. ಯಾಕಂದರೆ ಅವರು ಕೂಡ ಹೇಳ್ತಾರೆ ಯಾವುದೇ ಒಂದು ರುಪೀಸ್ ಕೂಡ ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಬಟ್ ಸ್ವಲ್ಪ ದಿನ ನಾವಿವಾಗ ಆರ್ಬಿಟ್ರೇಜ್ನ ಕಂಟಿನ್ಯೂ ಮಾಡಿದರೆ, ಆರ್ಬಿಟ್ರೇಜ್ ಕ್ಲಿಯರಾಗಿ ನಾವು ಸಪೋರ್ಟ್ ಕೊಡಬೇಕು. ಇವಾಗ ಸಿಕ್ಸ್ ಫೈವ್ ಸಿಕ್ಸ್ ಇಯರಿಂದ ಕಂಪನಿ ನಮಗೇನು ಇನ್ಕಮ್ ಕೊಟ್ಟಿದೆ ಅಥವಾ ಇವಾಗ ರೀಸೆಂಟ್ ಆಗಿರೋದು ಗೊತ್ತಿರಲ್ಲ, ಬಟ್ ಇದಕ್ಕಿಂತ ಮುಂಚೆ ಜಾಯ್ನ್ ಆದವರಿಗೆ ಎಲ್ರಿಗೂ ಒಂದು ತುಂಬಾ ಪ್ರಾಫಿಟ್ ಕೊಟ್ಟಿದೆ. ಇಂಥವರೆಲ್ಲ ಇವಾಗ ಇವರಿಗೆ ಸಪೋರ್ಟ್ ಆಗಿ ನಿಲ್ಲಬೇಕು, ಇವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಯಾಕಂದರೆ ಟೀಮ್ ವರ್ಕ್ ಆಯಿತು ಅಂದರೆ ಮಾತ್ರ ಒಂದು ಬಿಸ್ನೆಸ್ ಕ್ಲಿಯರಾಗಿ ರನ್ ಆಗುತ್ತೆ. ಲೀಡರ್ಸ್ ಸಪೋರ್ಟ್ ಕೊಡಬೇಕು, ಎಲ್ಲರಿಗೆ ಒಂದು ಇನ್ಫಾರ್ಮೇಷನ್ನು ಕೊಡಬೇಕು. ಸೊ ಇನ್ಫಾರ್ಮೇಷನ್ ಕೊಟ್ಟು ARBITRAGE ಅನ್ನೋದು ಒಂದು ಕ್ಲಿಯರಾಗಿ ರನ್ ಆಯಿತು ಅಂದರೆ ಈ ನಿಮ್ಮ ಏನು ಇನ್ವೆಸ್ಟ್ಮೆಂಟ್ ಇದೆ, ಯಾವ ಒಂದು ಡಾಲರ್ಸ್ ಇದೆ, ಅದು ಕ್ಲಿಯರಾಗಿ ರನ್ ಆಗುತ್ತೆ. ಯಾಕಂದರೆ ನೋಡಿ, ಒಂದು ಯಾವುದೋ ಒಂದು ಇಶ್ಯೂ ಆಯಿತು, ಯಾವುದೋ ಒಂದು ಪ್ರಾಬ್ಲಮ್ ಖಂಡಿತ ಆಗುತ್ತೆ ಯಾವುದಾದ್ರೂ ಒಂದು ಬಿಸ್ನೆಸ್ಸಲ್ಲಿ. ಅದು ಚಿಕ್ಕ ಬಿಸ್ನೆಸ್ ಆಗಲಿ, ಟಾಪ್ ಬಿಸ್ನೆಸ್ ಆಗಲಿ, ಯಾರೇ ಮಾಡಲಿ. ನೀವು ಹಾಗೆ ಹೇಳೋದಾದರೆ ನೀವು ಲಾಸ್ಟು ವಜಿರಕ್ಸಲ್ಲಿ ಯಾವ ರೀತಿ ಪ್ರಾಬ್ಲಮ್ ಆಯಿತು ಅಂತ ತಿಳ್ಕೊಬೋದು. ಕ್ರಿಪ್ಟೋ ಕರೆನ್ಸಿ ಆಗಲಿ, ಯಾವುದೇ ಒಂದು ಈ ಶೇರ್ ಮಾರ್ಕೆಟು ಎಲ್ಲ ಗೊತ್ತಿದ್ದವರಿಗೆ ಗೊತ್ತಿರ್ಬೋದು, ಒಂದು ವಜಿರಕ್ಸ್ ಅನ್ನುವಂಥ ಒಂದು ಎಕ್ಸ್ಚೇಂಜರ್ಗೆ ಏನಾಯಿತು, ಏನು ಪ್ರಾಬ್ಲಮ್ ಆಯಿತು ಅಂತ. ಹ್ಯಾಕರ್ಸಲ್ಲಿ ಹ್ಯಾಕ್ ಮಾಡಿ ಅಲ್ಲಿ ತುಂಬಾ ಒಂದು ಲಾಸಸ್ ಆಯಿತು ವಜಿರಕ್ಸ್ ಅವರಿಗೆ. ವಜಿರಕ್ಸೇ ಸ್ಟಾಪ್ ಆಗಿದೆ. ಯಾ ಯಾರೆಲ್ಲ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅದು ಒಂದು ಲೀಗಲ್ ಆಗಿರುವಂಥ ಒಂದು ಎಕ್ಸ್ಚೇಂಜರ್ ಆಗಿತ್ತು, ಒಂದು ಇಂಡಿಯನ್ನಲ್ಲಿ ಟಾಪ್ ಆಗಿರುವಂಥ ಎಕ್ಸ್ಚೇಂಜರ್ ಕೂಡ ಆಗಿತ್ತು. ಬಿನಾನ್ಸ್ ಹೇಗೇನೋ ಅದೇ ರೀತಿ ಇದು ಇಂಡಿಯನ್ ಒಂದು ಎಕ್ಸ್ಚೇಂಜ್ ಆಗಿತ್ತು ಕ್ರಿಪ್ಟೋ ಕರೆನ್ಸಿ. ಸೊ ಅಂತಹ ಎಕ್ಸ್ಚೇಂಜಲ್ಲಿ ತುಂಬ ಜನರು ಇನ್ವೆಸ್ಟ್ ಮಾಡಿದ್ದಾರೆ. ಯಾಕಂದರೆ ವಜಿರಕ್ಸ್ ಅವ್ರದ್ದು ಒಂದು ಕಾಯಿನ್ ಕೂಡ ಬಿನಾನ್ಸಲ್ಲಿ ಕೂಡ ಲಿಸ್ಟ್ ಆಗಿದೆ, ಎಲ್ಲ ಕಡೆ ಅದು ತುಂಬಾ ಇಂಪ್ರೂವ್ಮೆಂಟ್ ಇತ್ತು. ತುಂಬ ಜನ ಇನ್ವೆಸ್ಟ್ ಮಾಡಿದ್ದಾರೆ ಅಲ್ಲಿ. ಯಾಕಂದರೆ ಒಂದು ಶೇರ್ ಮಾರ್ಕೆಟ್ ನೀವು ನೋಡ್ಬೋದು, ಆ್ಯಂಜಲ್ ಬ್ರೋಕಿಂಗು ಅಥವಾ ಝೀರೋದ ಈ ಥರ ಒಂದು ಲೀಗಲ್ ಆಗಿರುವಂಥ ಒಂದು ಶೇರ್ ಮಾರ್ಕೆಟಲ್ಲಿ ತುಂಬ ಜನ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಯಾಕಂದರೆ ಭಯ ಇಲ್ಲ, ಇನ್ವೆಸ್ಟ್ ಮಾಡ್ಬೋದು, ವಿಡ್ರಾ ಮಾಡುವಂಥ ಒಂದು ಥಿಂಕಿಂಗು. ಅದೇ ರೀತಿ ವಜೀರಕ್ಸಲ್ಲಿ ಮಾಡಿದರು, ಬಟ್ ಎಲ್ಲರ ಹಣ ಬ್ಲಾಕ್ ಆಯಿತು. ಆ ಬ್ಲಾಕ್ ಆದರೂ ಕೂಡ ಇಲ್ಲಿ ಇಲ್ಲಿವರೆಗೂ ಅದು ಓಪನ್ ಆಗಿಲ್ಲ. ಬಟ್ ಯಾರ ಯಾರ ಹತ್ರನೂ ಯಾರಿಗೂ ಕ್ವಶನ್ ಮಾಡುವ ಹಾಗಿಲ್ಲ. ಸೊ ಆ ರೀತಿ ಇರುತ್ತೆ ಪೊಸಿಷನ್. ಬಟ್ ನೋಡಿ, ಒಂದು ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರುವಂತಹ ಈ ಬಿಸ್ನೆಸ್ಸನ್ನು ಈ ಥರ ಒಂದು ಇಶ್ಯೂ ಬಂದರೂ ಕೂಡ ಒಂದು ರುಪೀಸ್ ಬಿಟ್ಕೊಟ್ಟಿಲ್ಲ, ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ಒಂದು ನೆಕ್ಸ್ಟ್ ಪ್ಲ್ಯಾನಿಗೆ ಅಷ್ಟು ಬೇಗ ಒಂದು ಶಿಫ್ಟ್ ಮಾಡಿದ್ದಾರೆ. ಎಲ್ಲರ ಒಂದು ಡಾಟಾವನ್ನು ಒಂದು ಶಿಫ್ಟ್ ಮಾಡಬೇಕು ಅನ್ನೋದು ಈಸಿ ಅಲ್ಲ. ಎಲ್ಲರ ಡಾಟಾ ಇವಾಗ ಶಿಫ್ಟ್ ಆಯಿತು, ಆರ್ಬಿಟ್ರೇಜ್ಗೆ ಶಿಫ್ಟ್ ಆಯಿತು. ಯಾರೆಲ್ಲ ಮಾಡ್ಕೊಳ್ಳಿಲ್ಲ, ನನ್ನ ಹಿಂದಿನ ವೀಡಿಯೋ ನೋಡಿ, step one, step two, step ತ್ರೀಯಲ್ಲಿ ನಾನು ಕ್ಲಿಯರಾಗಿ ಬೋಟ್ ಬ್ರೋದಿಂದ ಅಥವಾ ಬೋಟ್ ಆಲ್ಫಾದಿಂದ ಯಾವ ರೀತಿ ನಾವು ಆರ್ಬಿಟ್ರೇಜ್ಗೆ ಟ್ರಾನ್ಸ್ಫರ್ ಮಾಡೋದು, ನಮ್ಮ ಇನ್ಕಮ್ ವಾಲೆಟಿಂದ ಟ್ರಾನ್ಸ್ಫರ್ ಮಾಡೋದು ಎಲ್ಲ ಅದರಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ಇವಾಗ ಒಂದು ಕ್ವಶನ್ ಬಂದೇ ಬರುತ್ತೆ, ಹಾಗಾದರೆ ನಮಗೆ ವಿಡ್ರಾಲ್ ಯಾವಾಗ ಹೇಗೆ ಬರುತ್ತೆ? ಸೊ ಇದು ಎಲ್ರಿಗೂ ಬರುವಂಥ ಕ್ವಶನ್. ನಿಮಗೆ ನಾರ್ಮಲಾಗಿ botbro ಇವಾಗ ಸ್ಟಾಪ್ ಆಗಿಲ್ಲ, ಅಥವಾ ನಿಮಗೆ ಇವಾಗ ಎಮ್ ಟಿ ಫೈವ್ ಅಕೌಂಟಲ್ಲಿ ನಿಮ್ಮ ಡಾಲರ್ ಕಾಣದೇ ಇರ್ಬೋದು. ಆದರೂ ಕೂಡ ನಿಮಗೆ ಎವ್ರಿ ಮಂತ್ ಫೈವ್ ಪರ್ಸೆಂಟ್ ನೀವು ಏನು ಇನ್ವೆಸ್ಟ್ ಮಾಡಿದರೆ ಅದಕ್ಕೆ ಇಲ್ಲಿ ರಿಟರ್ನ್ಸ್ ಬಂದೇ ಬರುತ್ತೆ. ಆ ರಿಟರ್ನ್ಸ್ ಎಲ್ಲಿ ಬರುತ್ತೆ ಅಂದರೆ ಇನ್ಕಮ್ ವಾಲೆಟ್ಗೆ ಬರುತ್ತೆ. ಇನ್ಕಮ್ ವಾಲೆಟಿಂದ ನೀವು ಮತ್ತೆ ಇದನ್ನು ಟ್ರಾನ್ಸ್ಫರ್ ಮಾಡಿ ಆರ್ಬಿಟ್ರೇಜ್ಗೆ ಟ್ರಾನ್ಸ್ಫರ್ ಮಾಡ್ಬೋದು. ಆರ್ಬಿಟ್ರೇಜಿಂದ ನೀವು ಅದನ್ನು ಏಂಜಲ್ ಅಮೌಂಟ್ ಅನ್ನುವಂಥ ಒಂದು ಇದಕ್ಕೆ ಶಿಫ್ಟ್ ಮಾಡ್ಬೋದು. Trading A R B amount, angel A R B amount ಅಂತ ಇದೆ ಅದು.
ಅದು ಫಿಕ್ಸ್ ಇನ್ವೆಸ್ಟ್ಮೆಂಟ್ ಅಂತ ಏನೋ ಇತ್ತು, ಇವಾಗ ಚೇಂಜ್ ಆಯಿತು, ಏಂಜಲ್ ಇನ್ವೆಸ್ಟ್ಮೆಂಟ್ ಅಂತ ಆಗಿದೆ. ಸೊ ಯಾವುದೇ ಇದು ಸ್ವಲ್ಪ ಕನ್ಫ್ಯೂಸ್ ಇದ್ದರೆ ನೀವು ಮತ್ತೆ ನೋಡ್ಕೊಳ್ಳಿ. ಅದು ನಾನು ಫಿಕ್ಸ್ ಇನ್ವೆಸ್ಟ್ಮೆಂಟ್ ಅಂತ ಹಿಂದಿನ ವೀಡಿಯೋದಲ್ಲಿ ಇರ್ಬೋದು, ಅದು ಇವಾಗ ಏಂಜಲ್ ಇನ್ವೆಸ್ಟ್ಮೆಂಟ್ ಅಂತ ಆಗಿದೆ. ಏನು ಯಾವುದೇ ಕನ್ಫ್ಯೂಸ್ ಬೇಡ, ಕ್ಲಿಯರಾಗಿ ಅದಕ್ಕೆ ಶಿಫ್ಟ್ ಮಾಡ್ಬೋದು. ಸೊ ಶಿಫ್ಟ್ ಮಾಡಿದ ಮೇಲೆ ನಮಗೆ ಯಾವಾಗ ಇನ್ಕಮ್ ಅಂದರೆ ಎವರಿ ಫಿಫ್ಟೀನ್ ಡೇಸ್ಗೆ ನಮಗೆ ಇನ್ಕಮ್ ಬಂದೇ ಬರುತ್ತೆ. ಅದರಲ್ಲಿ ಲಾಸ್ಟ್ ಟೈಮ್ ಎಲ್ಲ ತರ್ಟಿ ಡೇಸ್ಗೆ ಒನ್ ಮಂತಿಗೆ ಇನ್ಕಮ್ ಬರ್ತಾಯಿತ್ತು, ಬಟ್ ಇವಾಗ ಫಿಫ್ಟೀನ್ ಡೇಸ್ಗೆ ಇನ್ಕಮ್ ಬರುತ್ತೆ. ಆಮೇಲೆ ವಿಡ್ರಾ ಮಾಡೋದು ಹೇಗೆ ಅಂದರೆ ನಾವು ನಮಗೆ ಟ್ರಸ್ಟ್ ವಾಲೆಟ್ ಎಲ್ಲ ಬೇಕು. ಸೊ ಅದಕ್ಕೆ ನಾವು ನಾನು ಲಾಸ್ಟ್ ಟೈಮ್ ಲಾಸ್ಟ್ ಒಂದು ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ, ವೀಡಿಯೋ ಬೇಕಿದ್ದರೆ ಲಿಂಕ್ ಕೂಡ ಇದೆ, ನೀವು ಚೆಕ್ ಮಾಡಿ. ಟ್ರಸ್ಟ್ ವಾಲೆಟ್ ಅಂದರೆ ಏನು, ಯಾವ ರೀತಿ ನಾವು ಯೂಸ್ ಮಾಡೋದು ಅಂತ ಕೂಡ ಹೇಳಿದ್ದೀನಿ. ಅದನ್ನೆಲ್ಲ ನೀವು ಕಲಿಬೇಕು, ಬೇಸಿಕ್ ನಾಲೆಜ್ ಗೊತ್ತಿರಬೇಕು. ನಿಮ್ಗೆ ಗೊತ್ತಿಲ್ಲ ಅಂದರೆ ಲೀಡರ್ಸ್ ಹತ್ರ ಕೇಳಿ ಇನ್ಫಾರ್ಮೇಷನ್ ಖಂಡಿತ ಸಿಗುತ್ತೆ. ಅಥವಾ ನನ್ನ ವೀಡಿಯೋದಲ್ಲಿ ನಿಮಗೆ ಪಿನ್ ಟು ಪಿನ್ ಎಲ್ಲನೂ ವೀಡಿಯೋ ಬರುತ್ತೆ, ಯಾವ ರೀತಿ ಟ್ರಸ್ಟ್ ವಾಲೆಟಿಂದ ನಾವು ಇದಕ್ಕೆ ಡೆಪಾಸಿಟ್ ಮಾಡ್ಬೋದು ಅಥವಾ ನಾವು ಟ್ರಸ್ಟ್ ವಾಲೆಟ್ಗೆ ಯಾವ ರೀತಿ ವಿಡ್ರಾಲ್ ತೆಕ್ಕೊಳ್ಳೋದು ಎಲ್ಲನೂ ಕ್ಲಿಯರಾಗಿ ಬರುತ್ತೆ. ಇನ್ಕಮ್ ನಮಗೆ ಡಾಲರಲ್ಲಿ ಬರುತ್ತೆ ಇವಾಗ. ಸೊ ಅಲ್ಲಿ ನಾವು ಇನ್ಕಮ್ ಜನ್ರೇಟ್ ಮಾಡ್ತೀವಿ, ಮತ್ತು ಇದನ್ನು ಇನ್ಕಮ್ ಇಲ್ಲಿ ನಾವು ಹೋಲ್ಡ್ ಮಾಡ್ತೀವಿ. ಇಲ್ಲಿ ಹೋಲ್ಡ್ ಮಾಡಿದ ಮೇಲೆ ಮತ್ತೆ ಆ ಇನ್ಕಮ್ ಜನ್ರೇಟ್ ಆಗುತ್ತೆ. ಸೊ ನೀವು ಕೆಲವೊಂದು ಡೌಟ್ ಇರುತ್ತೆ, ನಾನು ಪ್ಯಾಕೇಜ್ ವಾಲೆಟಿಂದ ಡೈರೆಕ್ಟ್ ಇಲ್ಲೇ ಹಾಕ್ಬೋದಲ್ಲ, ನನಗೆ ಪರ್ಸೆಂಟೇಜ್ ಜಾಸ್ತಿ ಬರುತ್ತೆ ಅಂತ. ಅದು ಕೂಡ ಮುಂದೆ ಬರುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕು, ಒಂದು ತ್ರೀ ಮಂತ್ ವೆಯ್ಟ್ ಮಾಡಬೇಕು. ಎಲ್ಲ dollars I N R convert ಆಗುತ್ತೆ, ಸರ್ಕ್ಯುಲೇಷನ್ ಆಗುತ್ತೆ. ನಿಮಗೆ ಗೊತ್ತಿರಬೇಕು, ಯಾಕಂದರೆ ಒಂದು ಡಾಲರ್ಸು ಅಥವಾ ಯಾವುದೇ ಒಂದು ವಸ್ತು ಆಗಲಿ ಅದು ಸರ್ಕ್ಯುಲೇಷನ್ ಇದ್ರೇ ಮೂವ್ಮೆಂಟ್ ಆಗೋದು, ಇಲ್ಲಾಂದರೆ ಅದು ಹೋಲ್ಡ್ ಆಗಿರುತ್ತೆ. ಇವಾಗ ನಿಮ್ಮ ಹತ್ರ ಸ್ವಲ್ಪ ಡಾಲರ್ಸ್ ಇದೆ ಅಂದರೆ ಅದನ್ನು ಬೈ ಮಾಡುವವರು ಬೇಕು, ಅದಕ್ಕೆ ಇನ್ವೆಸ್ಟ್ ಮಾಡೋರು ಬೇಕು, ಹಾಗಾದರೆ ಮಾತ್ರ ಅದು ಸರ್ಕ್ಯುಲೇಷನ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ಸಿಂಪಲು, ಒಂದು ಬೇಸಿಕ್ಕಾಗಿ ತಿಳ್ಕೊಳ್ಳಿ. ಯಾವುದೇ ಆಗಲಿ ಒಂದು ವಸ್ತುವನ್ನು ಅದು ಅದನ್ನು ಪರಿ ಬೈ ಮಾಡೋರು ಬೇಕು, ಆವಾಗ ಮಾತ್ರ ಅದು ಸರ್ಕ್ಯುಲೇಷನ್ ಆಗುತ್ತೆ. ಇವಾಗ ನಮಗೆ ಏನು ಇವಾಗ ಆರ್ಬಿಟ್ರೇಜ್ ಕಂಡದ ಕ್ರಾಸ್ ಮಾರ್ಕೆಟಲ್ಲಿ ಯಾವ ರೀತಿ ಇವಾಗ ಇನ್ನು ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ, ಆ ಬಿಸ್ನೆಸ್ ಸ್ಟಾರ್ಟ್ ಆದಮೇಲೆ ಕ್ಲಿಯರಾಗಿ ರನ್ ಆಗುತ್ತೆ, ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆವಾಗ ನಮಗೆ ಈ I N R ಬರುತ್ತೆ, ರುಪೀಸ್ ಬರುತ್ತೆ. ಆವಾಗ ಅವರಿಗೆ ಡಾಲರ್ ಖಂಡಿತ ಬೇಕೇ ಬೇಕು. ತುಂಬ ಒಂದು ಟಾಪ್ ಟಾಪ್ ಲೀಡರ್ಸ್ ಇದ್ದಾರೆ, ತುಂಬ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಇದಕ್ಕೆ. ಯಾಕಂದರೆ ಇವಾಗ ನೀವು ನಡೀತಿರುವಂಥ ಈ ಬಿಸ್ನೆಸ್ ಏನು ಆರ್ಬಿಟ್ರೇಜ್ ಅನ್ನುವಂಥ ಒಂದು ಮಾರ್ಕೆಟ್ ಏನಿದೆ, ಇದೊಂದು ಲೀಗಲ್ ಆಗಿರುವಂಥ ಒಂದು ಬಿಸ್ನೆಸ್ಸು. ನೀವು ಗೂಗಲಲ್ಲಿ ಕೂಡ ಚೆಕ್ ಮಾಡಿ, ಆರ್ಬಿಟ್ರೇಜ್ is legal India ಅಂತ ಬಂದರೆ ಎಸ್ ಇದು ಲೀಗಲ್ ಅಂತ ಬರುತ್ತೆ. ಸ್ವಲ್ಪ ಇದಕ್ಕೆ ರೂಲ್ಸ್ ಪ್ರೊಸೀಜರ್ ಇರುತ್ತೆ. ಸೊ ಅದನ್ನು ಫಾಲೋ ಅಪ್ ಮಾಡಿದರೆ ಖಂಡಿತ ಲೀಗಲು. ಹಾಗೆ ನಮಗೆ ಆರ್ಬಿಟ್ರೇಜ್ ಅನ್ನುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ, ತುಂಬ ಬೆಸ್ಟ್ ಪ್ಲ್ಯಾಟ್ಫಾರ್ಮು, ಸ್ಟಾರ್ಟಿಂಗಲ್ಲಿದೆ, ಹೊಸ ಸಿಸ್ಟಮು. ಯಾಕೆ ಇವಾಗ ಆಲ್ಬೋ ಬೋಟಲ್ಲಿ ಐದು ಆರು ವರ್ಷ ಯಾವ ರೀತಿ ರನ್ ಆಯಿತು, ಇದು ನಿಮಗೆ ಒಂದು ಅವಕಾಶ. ಇಲ್ಲಿ ಮತ್ತೆ ನೀವು ನಿಮ್ಮ ಒಂದು ಟೀಮ್ ಬಿಲ್ಡ್ ಮಾಡ್ಬೋದು, ಮತ್ತೆ ಮತ್ತೆ ನೀವು ಇನ್ಕಮ್ ಜನ್ರೇಟ್ ಮಾಡ್ಬೋದು. ಇವಾಗಲೇ ಜಾಯಿನ್ ಮಾಡಿದರೆ ನಿಮಗೆ ಖಂಡಿತ ಬೆನಿಫಿಟ್ ಕೂಡ ಇದೆ. ಸೊ ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಥವಾ ಇನ್ವೆಸ್ಟ್ಮೆಂಟ್ ನೆಕ್ಸ್ಟ್ ಮಾಡಬೇಕಂತ್ಕೊಂಡಿದ್ದೀರಾ ಖಂಡಿತ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಯಾವುದೇ ಪ್ರಾಬ್ಲಮ್ ಇಲ್ಲ.
ಕ್ಲಿಯರ್ ಆಗಿದೆ. ಯಾವುದೇ ಒಂದು ಮಾಹಿತಿ ಬೇಕಿದ್ದರೂ ನನ್ನ ಈ ವಿಡಿಯೋದಲ್ಲಿ ಖಂಡಿತ ಬರುತ್ತೆ. ಅಥವಾ ನಿಮಗೆ ಯಾವುದಾದ್ರೂ ಒಂದು ಇನ್ಫಾರ್ಮೇಷನ್ ಬೇಕು ಅಂದರೆ ಇವಾಗ ಇದಕ್ಕೆ ಕಮೆಂಟ್ ಮಾಡಿ ಕೂಡ ತಿಳಿಸಿ, ಅದರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಒಂದು ಕ್ಲಿಯರ್ ಆಗಿರುವಂಥ ಇನ್ಫ ಇನ್ಫಾರ್ಮೇಷನ್ ಕೊಡೋದು ನನ್ನ ಕರ್ತವ್ಯ ಈ ವಿಡಿಯೋ ಮುಖಾಂತರ. ಯಾಕಂದರೆ ಒಂದು ಝೂಮ್ ಮೀಟಿಂಗ್ ಆಗಲಿ ಯಾವುದೇ ಆಗಲಿ ಒಂದು ಎಲ್ರಿಗೂ ಸಿಗಲ್ಲ ಅವಕಾಶ. ಕೆಲವರಿಗೊಂದು ಟೈಮ್ ಸಿಗಲ್ಲ, ಕೆಲವರು ಬ್ಯುಸಿ ಇರ್ತಾರೆ, ಅವರ ಟೈಮಿಗೆ ಝೂಮ್ ಮೀಟಿಂಗ್ ಇರಲ್ಲ, ಝೂಮ್ ಮೀಟಿಂಗ್ ಇರುವಾಗ ಅವರು ಇರಲ್ಲ. ಸೊ ಅದಕ್ಕೋಸ್ಕರ ನಾವು ವೀಡಿಯೋದಲ್ಲಿ ಈ ರೀತಿ ಕ್ಲಿಯರಾಗಿ ಕನ್ನಡದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾವಾಗ ನಿಮಗೆ ಫ್ರೀ ಇರುತ್ತೋ ಆವಾಗ ಈ ಈ ಯೂಟ್ಯೂಬನ್ನು ನೋಡ್ಬೋದು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಗೆಳೆಯರೆ, ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ಇದಕ್ಕೆ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಗೆಳೆಯರೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.